ಅಫಜಲ್ಪುರ್ ತಾಲೂಕಿನಲ್ಲಿ ಆರ್ಎಸ್ಎಸ್ ವಿರುದ್ಧ ಪ್ರತಿಭಟನೆಯ ಸಂದರ್ಭದಲ್ಲಿ ಆರ್ಎಸ್ಎಸ್ ಹಾಗೂ ಯತ್ನಾಳ್ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸಿದ್ದು ಮಗ್ಗಿ ಕೊನೆಗೂ ಕ್ಷಮೆ ಯಾಚಿಸಿದ್ದಾರೆ. ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ತಾಲೂಕಿನಲ್ಲಿ ಯೂತ್ ಕಾಂಗ್ರೆಸ್ ಹಮ್ಮಿಕೊಂಡಿದ್ದ ಆರ್ಎಸ್ಎಸ್ ಬ್ಯಾನ್ ಸಂದರ್ಭದ ಪ್ರತಿಭಟನೆಯಲ್ಲಿ ನಾನು ಕೂಡ ಭಾಗವಹಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಪಂಚಮಸಾಲಿ ಸಮುದಾಯದ ಪ್ರಭಾವಿ ನಾಯಕ ಹಾಗೂ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ವಿರುದ್ಧ ಆವೇಶದಲ್ಲಿ ಅವಾಚ್ಯವಾಗಿ ನಿಂದನೆ ಮಾಡಿದ್ದೇನೆ.
ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆಯ ಸಂದರ್ಭದಲ್ಲಿ ರಾಜಕೀಯವಾಗಿ ಮಾತನಾಡುತ್ತಾ ಬಿಜಾಪುರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮಾತನಾಡಿದ ಮಾತುಗಳು ಅವರ ಅಭಿಮಾನಿಗಳಿಗೆ ನೋವಾಗಿದ್ದರೆ
ಈ ಘಟನೆ ಹಲವರಿಗೆ ನೋವಾಗಿದೆ. ಹಾಗಾಗಿ ವೈಯಕ್ತಿಕವಾಗಿ ನನ್ನ ಹೇಳಿಕೆಯಿಂದ ಬಿಜೆಪಿ ಮುಖಂಡರಿಗೆ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರಿಗೆ ನಾನು ಕ್ಷಮೆ ಯಾಚಿಸುತ್ತೇನೆ ಎಂದರು.
ಹಾಗೂ ಬಿಜೆಪಿ ಮತ್ತು RSS ಸಂಘಟನೆ ನನ್ನ ಮಾತಿನಿಂದ ನೋವಾಗಿದ್ದರೆ ಅವರಿಗೂ ಕೂಡ ನಾನು ವಿಷಾದ.
RSS ಅಂದ್ರೆ ಏನು? ಒಂದು ಟೈಮ್ನಾಗ ನಮಗ ಸಣ್ಣವ್ರಿದ್ದಾಗ ಏನ್ ಹೇಳ್ತಿದ್ರಪ್ಪ ಅಂತ ಕೇಳಿದ್ರೆ, ಏ ಬಿಜೆಪಿ ಭಾರಿ ಅದಾರ, ಹೋ ಬಿಜೆಪಿ ಭಾರಿ ಅದ ಅಂತ ಹೇಳಿ ಕೇಸಿಂದ್ರ ನಮ್ಮ ತಲೆ ತುಂಬ್ತಿದ್ರು. ಇವತ್ತಿನ ದಿವಸ ನನಗೆ ನೆನಪಿಸಿ ಬರ್ತದ ಅದೇ ಮಾತನ್ನು. ಇವತ್ತಿನ ಸಣ್ಣ ಹುಡುಗರಿಗೂ ಸಹಿತ ಅದೇ ತಾಯಿಗಂಡು ಸೂಳೆ ಮಕ್ಕಳು ಅಂತ ಶಬ್ದಗಳನ್ನು ಇವತ್ತಿನ ದಿವಸ ಮಾಡಿ ಯುವಕರನ್ನು ಇವತ್ತಿನ ದಿವಸ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಈ ಬಿಜೆಪಿ ಮತ್ತು ಈ RSS ದವ್ರು ಮಾಡ್ತಾ ಇರ್ತಕ್ಕಂಥ ಮಾತನ್ನು ನಾವು ಖಡಾಖಂಡಿತವಾಗಿ ಹೇಳ್ಬೇಕಾಗ್ತದೆ. RSS ಅಂದ್ರೆ ಏನು? ಸುಮ್ಮನೆ ಏನೂ ಇಲ್ಲ, ಜನರ ವಿಷಬೀಜ ಬಿತ್ತದು. ಇಲ್ಲಿ ನಮ್ಮಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಕ್ಕಂಥ ಒಬ್ಬ ಲೋಫರ್ ನನ್ನ ಮಗ ಬರ್ತಾನೆ ಬಿಜಾಪುರದಾಗ, ಬುರ್ಕಾದವ್ರು ಹೋಟ್ ಬ್ಯಾಡ್ರಿ, ದಾಡಿಯವ್ರು ಹೋಟ್ ಬ್ಯಾಡ್ರಿ, ಗಡ್ಡದವ್ರು ಹೋಟ್ ಬ್ಯಾಡ್ರಿ ಅಂತಾನ. ನನ್ನ ಮಗನೇ, ನಿನಗೆ ಬುರ್ಕಾದವ್ರು ಹೋಟ, ಈ ಭಾರತ ದೇಶ ಪವಿತ್ರವಾಗಿರ್ತಕ್ಕಂಥ ಒಂದು ದೇಶದ, ಈ ದೇಶದಾಗ ಎಲ್ಲರೂ ಸರಿಸಮಾನರ, ಎಲ್ಲರಿಗೆ ನಮ್ಮ ಹರಿಯೋದ್ರು ಬೆಂಕಿ ಕೆಂಪು ರಕ್ತನೇ ಅದ. ಇವತ್ತು ಎಲ್ಲ ಜಾತಿ ಜನಾಂಗದಲ್ಲಿ ಹರಿತಕ್ಕಂಥ ರಕ್ತನೂ ಕೆಂಪು ರಕ್ತನೇ ಅದ. ಅದಕ್ಕೆ ಎಲ್ಲರೂ ಸಹಿತ ಸಮಾನವಾಗಿ ಅಣ್ಣತಮ್ಮರಾಗಿ ನಮ್ಮ ಅಫಜಲ್ಪುರ ಮಹಾನಗರದಲ್ಲಿ ಎಲ್ಲ ನಮ್ಮ
17/10/2025ರಂದು ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆಯ ಸಮಯದಲ್ಲಿ ರಾಜಕೀಯವಾಗಿ ಮಾತನಾಡುತ್ತಾ ವಿಜಯಪುರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮಾತನಾಡಿರುವ ಮಾತುಗಳು ಅವರ ಅಭಿಮಾನಿಗಳಿಗೆ ನೋವಾಗಿದ್ದರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಹಾಗೂ BJP ಮತ್ತು RSS ಸಂಘಟನೆಯವರಿಗೆ ನನ್ನ ಮಾತಿನಿಂದ ನೋವಾಗಿದ್ದರೆ ಅವರಿಗೂ ಕೂಡ ಅದಕ್ಕೂ ಕೂಡ ನಾನು ವಿಷಾದ ವ್ಯಕ್ತಪಡಿಸ್ತೇನೆ.
ಇಲ್ಲ, ಯಾರು ಏನಾದರೂ ಒತ್ತಡ ಹಾಕ್ಯಾರ ನಮಗೆ ವಿಷಾದ ವ್ಯಕ್ತಪಡಿಸಿ ಅಂತ ಹೇಳಿ?
ಏನಿಲ್ಲ, ಯಾರಿಲ್ಲ.
ಯಾರು?